ಎಣ್ಣೆ ಒಂದು 4 ಟೇಬಲ್ ಸ್ಪೂನು. ಬೇಕಾಗುವ ಸಾಮಾನು: ಶುಂಠಿ, ಈರುಳ್ಳಿ, ಜೀರಿಗೆ, ಬೆಳ್ಳುಳ್ಳಿ, ಹಣ್ಣು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಹಣ್ಣು ಮೆಣಸಿನ್ಕಾಯಿ ಹಾಕಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ ಅಂತ. ಮತ್ತು ಕರಿಬೇವು, ಮತ್ತು ಟೊಮೊಟೊ. ಟೊಮೊಟೊ ಒಂದು 5-6 ತೊಗೊಂಡಿದ್ದೀನಿ ನಾನು. ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡ್ರಿ. ಮತ್ತು ಟೊಮೊಟೊ. ಇದು ಚೆನ್ನಾಗಿ ಫ್ರೈ ಆಗಬೇಕು.
ಟೊಮೆಟೊ ಗೊಜ್ಜ,
ಟೊಮೊಟೊ ಚಟ್ನಿ. ಹಾಗೆ ಉಪ್ಪು. ಇವಾಗ ಸ್ವಲ್ಪ ಟೊಮೊಟೊ ಬೇಯಕ್ಕೆ ಸ್ವಲ್ಪ ಹಾಕ್ಕೊಳ್ಳೋಣ. ಆಮೇಲೆ ಬೇಕಂದರೆ ರುಚಿಗೆ ನೋಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳೋಣ. ನೋಡಿ, ಆಗಿದೆ. ಈಗ ಈ ಥರ ಚೆನ್ನಾಗಿ ಬೇಯಬೇಕು. ಆಗಿದೆ. ಈಗ ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಆರಲಿ ಸ್ವಲ್ಪ.
ಆಗ ನಾವು ಬೇಯಿಸಿಟ್ಕೊಂಡಿದ್ರಲ್ಲ ಅದು ಟೊಮೊಟೊ ಆರಿದೆ, ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ.
ಕೊತ್ತಂಬರಿ ಸೊಪ್ಪು.
ನೋಡಿ, ಈ ಥರ ಚೆನ್ನಾಗಿ ಪೇಸ್ಟ್ ಆಗಬೇಕು. ಚಟ್ನಿಗೆ ಒಗ್ಗರಣೆ ಹಾಕ್ತಾ ಇರೋದು ಸಾಸಿವೆ, ಎಣ್ಣೆ, ಸಾಸಿವೆ ಮತ್ತು ಕರಿಬೇವು ರುಬ್ಕೊಂಡಿದ್ದೀರಲ್ಲ ಅದು ಇದ್ರೊಳಗೆ ಹಾಕೋಣ. ನೋಡಿ, ಆಗಿದೆ. ಈಗ ಚಟ್ನಿ ರೆಡಿ, ಟೊಮೆಟೊ ಚಟ್ನಿ ರೆಡಿ. ನೋಡಿ, ಅಕ್ಕಿ ಈ ರೀತಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ ಒಂದು 4-5 ಸತಿ. ಇದು ಬೆಳಗ್ಗೆನೇ ನಾನು ಅನ್ನನೂ ಸ್ವಲ್ಪ ರುಬ್ಬಿದ್ದೀನಿ, ಒಂದು ಕಪ್ಪಾಗಷ್ಟು ಅನ್ನ ರುಬ್ಬಿದ್ದೀನಿ. ನೋಡಿ ಯಾವ ಥರ ಇದೆ. ಅನ್ನ ರುಬ್ಬಿದಷ್ಟು ಚೆನ್ನಾಗಿ ಮೆತ್ತಗೆ ಬರುತ್ತೆ. ಹಂಗಂತ ಹೇಳ್ಬಿಟ್ಟು ಅನ್ನನೂ ಜಾಸ್ತಿ ರುಬ್ಬಾರ್ದು. ನೋಡಿ, ದೋಸೆ ಹುಳಿ ನೆನ್ನೆ ಇಡ್ಲಿಗೆ ಹಾಕ್ಕೊಂಡಿದ್ದೆಲ್ಲ, ಅದೇ ಸ್ವಲ್ಪ ಹಿಟ್ಟು ಎತ್ತಿಕ್ಕಿದ್ದೆ, ಅದು ಇವತ್ತು ದೋಸೆ ಮಾಡ್ತಾಯಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಒಂದು ಚಿಕ್ಕ ಹಕ್ಲಿ ಗೂಡು ಕಟ್ಟಿರೋದು ಇದು, ತುಂಬ ಚೆನ್ನಾಗಿದೆ. ಆದರೆ ಕದಲಿಸಿದ್ರೆ ಅದು ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಕದಲಿಸಿರಿಲ್ಲ. ಅದರಲ್ಲಿ ಮರಿ ಎಲ್ಲ ಇದೆ, ತುಂಬ ಸೂಪರಾಗಿದೆ ಮರಿ ಅಂತೂ ತುಂಬ ಚೆನ್ನಾಗಿದೆ. ಬಟ್ ಅದನ್ನ ಕದಲಿಸಿದ್ರೆ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಇದು ನಮ್ಮನೆ ಹತ್ರನೇ. ಇದು ಬಂದು ನಿಂಬೆಹಣ್ಣು ಗಿಡದಲ್ಲಿ ಕಟ್ಟಿದೆ.
ನೋಡಿ, ಇದೇ ಅಕ್ಲಿ ಗೂಡು. ಇವತ್ತು ಗಣೇಶ ಅಂಗಡಿಗೆ ಹೋಗಿದ್ರಿ. ಗಣೇಶನ ನೋಡ್ಕೊಂಬರೋಣ, ಗಣೇಶ ಹೊಸ ಹೊಸ ಥರ ಬಂದಿದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ ಅಂತ ಹೋಗಿದ್ರಿ. ಅಲ್ಲಿ ತುಂಬ ಕಲೆಕ್ಷನ್ಸ್ ಬಂದಿದೆ, ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಪ್ರೈಸ್ ಬಂದು 250ನಿಂದ 11,000 ಗಂಟ ಇದೆ. ಬಟ್ ತುಂಬ ಚೆನ್ನಾಗಿದೆ. ಗೌರಿ ತುಂಬ ಚೆನ್ನಾಗಿದೆ. ನೋಡಿ ಯಾವ ರೀತಿ ಇದೆ, ತುಂಬ ಚೆನ್ನಾಗಿದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching. Bye bye.